ನಮಸ್ಕಾರ ಸ್ನೇಹಿತರೆ, ದೆಹಲಿ ನಗರದ ಸೌಂದರ್ಯಕ್ಕೆ ಕಮಲದಂತೆ ಅರಳಿರುವ ಅದ್ಭುತ ಸ್ಥಳ ಅದೇ ಲೋಟಸ್ ಟೆಂಪಲ್. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಿರ್ಮಾಣವಾದ ಈ ದೇವಸ್ಥಾನವು ತನ್ನ ವಿಶಿಷ್ಟ ಕಮಲದ ಆಕಾರದಿಂದಲೇ ಜಗತ್ತಿನ ಗಮನ ಸೆಳೆದಿದೆ. ಬಿಳಿ ಮಾರ್ಬಲ್ ಕಲ್ಲಿನಿಂದ ನಿರ್ಮಿಸಿರುವ ಈ ದೇವಾಲಯದಲ್ಲಿ ಒಟ್ಟು ಇಪ್ಪತ್ತೇಳು ಕಮಲದ ಪೆಟಲ್‌ಗಳಂತೆ ಕಾಣುವ ರಚನೆಗಳು ಇವೆ. ದೂರದಿಂದ ನೋಡಿದರೆ ನಿಜವಾಗಿಯೂ ಕಮಲದ ಹೂವೇ ನೆಲದ ಮೇಲೆ ಅರಳಿದಂತೆ ಅನಿಸುತ್ತದೆ. ಲೋಟಸ್ ಟೆಂಪಲ್‌ನ ವಿಶೇಷ ಅಂದ್ರೆ ಇಲ್ಲಿ ಯಾವುದೇ ದೇವರ ಪ್ರತಿಮೆ ಇಲ್ಲ, ಯಾವುದೇ ಧಾರ್ಮಿಕ ಪೂಜೆ ಇಲ್ಲ, ಹಬ್ಬ ಸಂಪ್ರದಾಯಗಳು ಇಲ್ಲ. ಯಾರಾದರೂ, ಯಾವ ಧರ್ಮದವರಾದರೂ ಇಲ್ಲಿ ಏಕಾಗ್ರತೆಯ ಧ್ಯಾನ ಮಾಡಬಹುದು. ಈ ದೇವಸ್ಥಾನವು ಬಹಾಯಿ ಧರ್ಮದ ಶಾಂತಿ ಮತ್ತು ಮಾನವೀಯತಾ ಸಂದೇಶವನ್ನು ವಿಶ್ವಕ್ಕೆ ಸಾರುತ್ತದೆ. ಸ್ನೇಹಿತರೆ, ಲೋಟಸ್ ಟೆಂಪಲ್‌ನ ಒಳಗೆ ಕಾಲಿಟ್ಟಾಗ ನಗರದ ಶಬ್ದ ಗದ್ದಲ ಸಂಪೂರ್ಣವಾಗಿ ನಿಶಬ್ದವಾಗುತ್ತದೆ. ವೇದಿಕೆಗಳಲ್ಲಿ, ಮಂತ್ರಗಳಲ್ಲಿ ಕೇವಲ ನಿಶ್ಚಲವಾದ ಶಾಂತಿ. ಅದೇ ಕಾರಣಕ್ಕೆ ಇದನ್ನು ಶಾಂತಿಯ ಮಂತ್ರಾಲಯ ಎಂದು ಕರೆಯುತ್ತಾರೆ. ಪ್ರತಿ ವರ್ಷ ಒಂದು ಕೋಟಿ ಜನರು ಭೇಟಿ ನೀಡುವ ಭಾರತದ ಅತ್ಯಂತ ಹೆಚ್ಚು ಭೇಟಿ ನೀಡಲಾಗುವ ನಿರ್ಮಾಣಗಳಲ್ಲಿ ಇದು ಒಂದು. ಇಂದು ದೆಹಲಿ ನಗರಕ್ಕೆ ಭೇಟಿ ಕೊಟ್ಟರೆ ಈ ಕಮಲದ ಸುಂದರ ಮಂದಿರಕ್ಕೆ ಭೇಟಿ ನೀಡದೆ ಯಾತ್ರೆ ಪೂರ್ಣವಾಗೋದಿಲ್ಲ. ಲೋಟಸ್ ಟೆಂಪಲ್ ಸೌಂದರ್ಯ, ನಿಶಬ್ದತೆ ಮತ್ತು ಮಾನವೀಯತೆಯ ಸಂಕೇತ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.